ಹಾಯ್, ಎಲ್ಲರೂ ಏನು ಮಾಡ್ತಾ ಇದ್ದೀರಾ? ಇವತ್ತು ಬೆಳಗ್ಗೆ ಧಾರೆ
ಕಟ್ಸಿ ಏನ್ರಿ?
ನೀವು ಆ ಕಡೆ ಬನ್ನಿ, ಆ ಕಡೆ ಬನ್ನಿ ಹೇಳ್ತೀನಿ.
ಸಾಕು ಸಾಕು, ತೊಳಿ ಅಣ್ಣ, ಕೈ ತಾಳಿ ತೊಳಿ ಅಣ್ಣ. ಸಾಕು, ತೊಳಿ, ಕೈ ತಾಳಿ ತೊಳಿ. ಸಾಕು, ತೊಳಿ, ಗುರುಗಳೇ, ಕೊಟ್ಬಿಡಿ ಗುರುಗಳೇ, ಆ ಕಡೆ. ತೊಳಿ, ತೊಳಿ ಅಣ್ಣ. ಅಣ್ಣ, ದಯವಿಟ್ಟು ತಾಳಿ ಕಟ್ಬೇಕು, ಒಂಚೂರು ಹಿಂದೆ ಹೋಗ್ಬಿಡಿ, ಎಲ್ಲ ಕೈಗೆಲ್ಲ ಅಕ್ಷತೆ ತಗೊಳ್ಳಿ. ಕೈಯಿಂದ ಮುಂದೆ ಇದೆ. ಕೈ ಮುಂದೆಯಿಂದ ಮಾತ್ರ ದಯವಿಟ್ಟು ಕೈ ಅಲ್ಲೇ ಹಿಂದೆ ಹೋಗಿ ಸ್ವಲ್ಪ.
ಆ ಕಡೆಯಿಂದ ಹಾಕಿ.
ಅಣ್ಣ, ಹಿಂದೆ ಅಣ್ಣ, ದಯವಿಟ್ಟು ಹಿಂದೆ ಹೋಗಿ ಅಣ್ಣ,
ತಾಳಿ ಕಟ್ಟೋರು ಅಣ್ಣ, ಹಿಂದೆ ಹೋಗಿ ಫೋಟೋಗೆ ಫೋಟೋ ಫೋಟೋ ತೋರಿಸಿ.
ಬಿಡ, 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 ಬಿಡ. ಎತ್ಕೊಳ್ಳಿ ಈಗ, ಜಡ ಹಿಂದೆ ಎತ್ಕೊಳ್ಳಿ ಈಗ. ಅಣ್ಣ, ತಲೆಗೆ ಹಿಂದೆ ಬಿಡಿ ಅಣ್ಣ, ದಯವಿಟ್ಟು ಹಿಂದೆ. ಹಿಂದೆ ಬಿಡಿ.
ತಾಳಿ ಕಟ್ಟೋರು ಆಗೋಯ್ತು ಆಮೇಲೆ.
ಆರಾಮಾಗಿ ಕಟ್ಲಿ,
ಆರಾಮಾಗಿ ಕಟ್ಟಿ, ಆರಾಮಾಗಿ.
ಟೆನ್ಷನ್ ಬೇಡ, ಆಯ್ತು ಆರಾಮಾಗಿ.
ನೀವು ಹಂಗೆ ಟೆನ್ಷನ್ ಮಾಡಿದ್ರೆ ಅಣ್ಣ ಗಾಬರಿ ಆಗ್ತಾರೆ. ಮೇಡಮ್, ಈ ಕಡೆ ಮೇಲೆ ನೋಡಿ ನೀವು ಸಲ.
Madam, Sindhu madam, Sindhu madam.
ನೋಡಿ, ಇಲ್ಲಿ ನೀವು ನೋಡಿ. ತಾಳಿ ಕಟ್ಟು ಚೆನ್ನಾಗಿ ಚೆನ್ನಾಗಿ ಸಿಗ್ತಾರೆ. ನೆಮ್ಮದಿ ಮಾಡಿಸಿ ಪಾಪ ಅವನಿಗೆ ಉಸಿರಾಡಕ್ ಬಿಡಿ. ರೆಡ್ ರೆಡ್ ಕೋಪ ತರಕ್ಕೆ ಈ ಹಾಕ್ಬೇಡ ಅವಕ್ಕೆ.
ಹಾಯ್, ಎಲ್ಲರೂ ಏನು ಮಾಡ್ತಾ ಇದ್ದೀರಾ? ಇವತ್ತು ಬೆಳಗ್ಗೆ ಧಾರೆ ಮುಹೂರ್ತಕ್ಕೆ ಬಂದಿದ್ದೀವಿ ನಾನು ಅಮ್ಮ. ಇನ್ನೇನು ಹೋಗಿ ಧಾರೆ ಉಯ್ಬೇಕು. ತುಂಬ ರಶ್ ಇದ್ದಾರೆ ನೋಡಿ. ಸ್ಯಾರಿ ಆಗಿದೆ, ತುಂಬ ಚೆನ್ನಾಗಿದೆಯಾ? ಹೊಸ ಡಿಸೈನ್ ನಾನು ಹೊಲ್ಸಿರೋದು, ತುಂಬ ಚೆನ್ನಾಗಿದೆಯಾ ನೋಡಿ. ಲೈಕ್ ಮಾಡಿ ಎಲ್ಲರೂ, ಕಮೆಂಟ್ ಹಾಕಿ ಯಾವ ಥರ ಇದೆ ಅಂತ. Take care, bye bye. ಅದೇ ಮದುವೆ ಹೆಣ್ಣು ಗಂಡಕ್ಕೆ ತುಂಬ ಹಾರೈಸಿ ನೀವು. ಅಮ್ಮನೇ ನಿಂತು ಮದುವೆ ಮಾಡ್ತಾ ಇರೋದು ಈ ಮದುವೆ.
ಎಲ್ಲರಿಗೂ ಈ ಮದುವೆಗೆ ಎಲ್ರಿಗೂ ಇನ್ವೈಟ್ ಮಾಡಿದೆ. ಎಷ್ಟೋ ಜನ ಬಂದಿದ್ದೀರಾ, ಆಶೀರ್ವಾದ ಮಾಡಿದ್ದೀರಾ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಬಾಲಮ್ಮ ಬಂದಿತ್ತು, ಬಾಲಮ್ಮ ಇನ್ವೈಟ್ ಮಾಡಿದೆ, ಬಾಲಮ್ಮ ಬಂದಿದ್ದು ತುಂಬ ಖುಷಿ ಆಯಿತು.
ಅಣ್ಣ, ಇನ್ನೊಂದ್ಸರಿ ಹಚ್ಚಿ, ಇನ್ನೊಂದ್ಸರಿ ಹಚ್ಚಿ. ಲೈಟ್ ಆಫ್ ಮಾಡು. ಸರ್, ಮಾಡಿ ಪೂಜೆ ಮಾಡಿ ಇನ್ನೊಂದ್ಸರಿ.
ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನನ್ನ ತಂಗಿ ಮದುವೆ ಅಂತೂ ಇಂತೂ ತಾಳಿ ಬೀಳ್ತು ಕೊರಳಿಗೆ. ಸೊ ಎಷ್ಟೋ ಜನರ ತಂದೆ ತಾಯಿಗಳ ಆಶೀರ್ವಾದ ಇರುತ್ತೆ. ಯಾಕೆಂದರೆ ಹೆಣ್ಮಕ್ಳು ಮದುವೆ ಆಗಲಿ, ತನ್ನ ಮಗಳಿಗೆ ತಾಲಿ ಭಾಗ್ಯ ಸಿಗಲಿ ಅನ್ನೋದು ಎಷ್ಟೋ ಹೆಣ್ಮಕ್ಳ ತಾಯಂದಿರು ಇವತ್ತಿಗೂ ಹರಕೆ ಕಟ್ಕೊತಾರೆ, ಹಳ್ಳಿಕಟ್ಟೆ ಸುತ್ತಿಸ್ತಾರೆ. ಸೊ ಯಾಕಂತೇಳಿದ್ರೆ ಆ ಮದುವೆ ಅನ್ನೋ ಮೂರು ಅಕ್ಷರದಲ್ಲಿ ಆ ಬ್ರಹ್ಮ ಏನೇನು ಸೃಷ್ಟಿಸಿದನೋ, ನಿಜಕ್ಕೂ ಹೇಳ್ತೀನಿ, ನಮ್ಮ ಒಂದು ಹಿಂದೂ ಕಲ್ಚರಲ್ಲಿರೋಷ್ಟು ಈ ಒಂದು ಪೂಜೆ ಪುನಸ್ಕಾರ ಆಚರಣೆ ಯಾವುದ್ರಲ್ಲೂ ಇಲ್ಲ ರೀ. ಯಾಕೆಂದರೆ ನಮ್ಮ ಹಿಂದೂ ಕಲ್ಚರಲ್ಲಿ ತನ್ನದೇ ಆದಂಥ ಕೆಲವೊಂದು ಶೈಲಿನ ಹೊಂದಿದೆ. ಸೊ ಇದು ಹಿಂದಿನ ಕಾಲದಲ್ಲಿ ನಮಗೆ ಯಾವ ಥರ ಮಾಡಿದ್ದಾರೆ ಅನ್ನೋದೇ ಗೊತ್ತಿಲ್ಲ. ಯಾಕೆಂತೇಳಿದ್ರೆ ಅಲ್ಲಿ ಕೈ ನಡುಗುತ್ತೆ ಗಂಡಿಗೆ, ತಾಲಿ ಕಟ್ತಾ ಇರ್ಬೇಕಾದ್ರೆ ಕೈ ಶೇಕ್ ಆಗುತ್ತೆ. ಸೊ ಶೇಕ್ ಆಗುತ್ತೆ ಅಂದರೆ ಆ ತಾಲಿಯ ಒಂದು ಮೇಲಿರುವಂಥ ಮರ್ಯಾದೆ ಮತ್ತು ಅದ್ರ ಮೇಲಿರುವಂಥ ಭಯ ಅಲ್ಲಿ ಎದ್ದು ಕಾಣುತ್ತೆ. ಗಂಡಿಗೆ ತಾಲಿ ಕಟ್ಟಬೇಕಾದ್ರೆ ಕೈ ಶೇಕ್ ಆಗುತ್ತೆ. ಯಾಕಂದರೆ ನಿಜವಾಗ್ಲೂ ಆಕೆಯನ್ನು ತುಂಬ ಇಷ್ಟಪಟ್ಟು ಮದುವೆ ಆಗುವಂಥ ಪ್ರತಿಯೊಬ್ಬ ಹುಡುಗನ್ಗೂ ಈ ಥರ ಒಂದು ಸನ್ನಿವೇಶ ಬಂದೇ ಬರುತ್ತೆ. ಸೊ ಅಂದರೆ ಯಾಕಂದರೆ ಆ ದೃಶ್ಯ ನೋಡೋದಕ್ಕೆ ಒಂಥರ ಇದಾಗಿತ್ತು. ನನಗೂ ನನ್ನ ತಂಗಿ ಗಂಡನೂ ಸ್ವಲ್ಪ ಕೈ ನಡುಗಿಸ್ತಾಯಿದ್ರು ತಾಲಿ ಕಟ್ಟಬೇಕಾದ್ರೆ. ನಾನು ಅಬ್ಸರ್ವ್ ಮಾಡ್ತಾಯಿದ್ದೆ, ಕೈ ನಡುಗ್ತಾಯಿದ್ರು. ಸೊ ಆಮೇಲೆ ಇನ್ನೂ ಇದೇ ಆಗಿಲ್ಲ, ತಾಲಿನೇ ಕಟ್ಟಿಲ್ಲ, ಅಷ್ಟು ಜಲ್ದಿ ಎಲ್ಲರೂ ಇದಾಕ್ಬಿಟ್ರು, ಅಕ್ಕಿ ಕಾಳು ಹಾಕ್ಬಿಟ್ರು. ಸೊ <laughs> ಅದೊಂಥರ ಚೆನ್ನಾಗಿತ್ತು. ಇನ್ನೂ ತಾಲಿ ಕಟ್ಟಿಲ್ಲ, ಇನ್ನೂ ತಾಲಿ ಕಟ್ಟಿಲ್ಲ, ಇರಿ ಇರಿ ಇರಿ, ಆಮೇಲೆ ಹಾಕಿ ಆಮೇಲೆ ಹಾಕಿ ಅಂತ ಇದ್ದೀವಿ. ಹಂಗಿದ್ರು ಎಷ್ಟೋ ಜನ ಹಾಕ್ಬಿಟ್ರು. ಸೊ ಆಮೇಲೆ ತಿರ್ಗಾ ತಾಲಿ ಕಟ್ಟಿದ್ಮೇಲೆ ತಿರ್ಗಾ ಸುಮಾರು ಜನ ಹಾಕಿದ್ರು. ಸೊ ಅದೊಂಥರ ಚೆನ್ನಾಗಿತ್ತು. ಬಟ್ ಏನೇ ಆಗಲಿ, ಒಂದು ಹೆಣ್ಣು ಅಂದರೆ ಮದುವೆ ಇರ್ಬೇಕು ಕಣ್ರಿ. ಈ ಮದುವೆ ಭಾಗ್ಯ ಹೆಣ್ಣಿಗೆ ಬಿಟ್ಟರೆ ಬೇರೆ ನಮ್ಮಂಥವ್ರಿಗೆಲ್ಲ ಸಿಗಲ್ಲ ರೀ. ಸೊ ನಾವು ಟ್ರ್ಯಾನ್ಸ್, ನನಗೆ ಯಾವುದೋ ಒಂದು ದೇವಸ್ಥಾನದಲ್ಲಿ ನನಗೆ ಮದುವೆ ಮಾಡ್ಕೊಂಡ್ರು. ಸೊ ನನಗೆ ಈ ಥರ ಒಂದು ಭಾಗ್ಯ ಸಿಗಲಿಲ್ಲ. ಆದರೆ ನನ್ನ ಮನೆ ಗುರುಪ್ರವೇಶದಲ್ಲಿ ನಾನು ನನ್ನ ಗಂಡ ಕುತ್ಕೊಂಡು ಪೂಜೆ ಮಾಡ್ದೋ, ಇದು ಮಾಡ್ದೋ, ಮತ್ತು ಜೊತೆಗೆ ಬಂದುಬಿಟ್ಟು ಶಾಸ್ತ್ರ ಎಲ್ಲ ಮಾಡ್ದೋ. ನಮ್ಮ ಮನೆ ಹೊಸ್ಲು ದಾಟಿಸೋದು, ಹೊಸ್ಲು ಪೂಜೆ ಮಾಡಿಸೋದು, ಅದೆಲ್ಲ ಮಾಡಿಸಿದ್ರು. ಸೊ ಆವಾಗ ನನಗೆ ಖುಷಿ ಅನಿಸ್ತು. ಏನಂದರೆ ನನ್ನ ಮನೆಗೆ ನಾನೇ ಸೊಸೆಯಾಗಿ ಬರ್ತಾಯಿದ್ದೀನಿ. ನನ್ನ ಗಂಡನ ಮನೆ ಇದು, ನನ್ನ ಮನೆಯೂ ಅದು, ನನ್ನ ಗಂಡನ ಮನೆಯೂ ಇದೆ. ನನ್ನ ಗಂಡನ ಮನೆಗೆ ನಾನೇ ಸೊಸೆಯಾಗಿ ಬರ್ತಾಯಿದ್ದೀನಿ ಅನ್ನೋದು ಒಂದು ಇದಿತ್ತು. ಸೊ I am thankful. ಯಾಕಂತ ಹೇಳಿದ್ರೆ ಕೆಲವೊಂದು ಟೈಮಲ್ಲಿ ಅನಿಸುತ್ತೆ, ನಾನು ಯಾಕೆ ದೇವ್ರು ನನಗೆ ಈ ಥರ ಒಂದು ಇದು ಮಾಡಿಬಿಟ್ಟ, ನನ್ನನ್ನು ಹೆಣ್ಣಾಗಿ ಮಾಡಿದ್ದಿದ್ರೆ ಅಟ್ಲೀಸ್ಟ್ ನಾನೂ ಒಂದು ಮನೆ ಸೊಸೆಯಾಗಿ ಹೋಗ್ತಾಯಿದ್ದೆ, ಒಂದು ಮನೆ ಬೆಳಗ್ತಾಯಿದ್ದೆ ಅನ್ನೋದೊಂದು ಆಸೆ ಬಂದ್ಬಿಡುತ್ತೆ. ಸೊ ಏನು ಮಾಡೋಣ, ಬ್ರಹ್ಮ ತಿದ್ದಿರೋವಂಥ ಒಂದು ಆಟದಲ್ಲಿ ನಾವೆಲ್ಲ ಕೈಗೊಂಬೆಗಳು, ಏನೂ ಮಾಡೋಕ್ಕಾಗಲ್ಲ. ಸೊ ಸಿಚುವೇಶನ್ಗೆ ನಾವು ಮಣಿಲೇಬೇಕಾದಂಥ ಪ್ರಸಂಗಗಳು ಬಂದ್ಬಿಡುತ್ತೆ. ಸೊ ಅಂತೂ ಇಂತೂ ಮದುವೆ ಆಯಿತು. ಮದುವೆ ಒಂದು ದಿಬ್ಬಣ ನೋಡೋದಕ್ಕೆ ಒಂದು ತುಂಬ ಖುಷಿ ಅನಿಸುತ್ತೆ. ಸೊ ಎಷ್ಟೋ ಜನ ಮದುವೆ ಆಗಬೇಕು ಅಂತ ಹುಡುಗರು ಕಾಯ್ಕೊಂಡಿದ್ದಾರೆ. ಪಾಪ ಇವತ್ತು ಹೆಣ್ಣು ಸಿಗ್ತಾಯಿಲ್ಲ. ಸೊ ಹೆಣ್ಣು ಸಿಕ್ಕುತ್ತೆ ಅನ್ನೋ ಒಂದು ಟೈಮ್ನಲ್ಲಿ ಗಂಡು ಸಿಗ್ತಿರ್ಲಿಲ್ಲ. ಇವಾಗ ಹೆಣ್ಣು ಸಿಗ್ತಾಯಿಲ್ಲ, ಹೆಣ್ಣಿಗೆ ತುಂಬ ಬೇಡಿಕೆ. ಎಷ್ಟೋ ಗಂಡು ಮಕ್ಕಳು ಇವತ್ತಿಗೂ ಮದುವೆ ಆಗಿಲ್ಲ, ಮದುವೆ ಆಗಿಲ್ಲ. ನನ್ಗೆ ತುಂಬ ಜನ ಕಮೆಂಟ್ ಮಾಡ್ತಾರೆ, ಅಮ್ಮ ಮದುವೆ ಆಗಿಲ್ಲ, ಮದುವೆ ಆಗಿಲ್ಲ, ಮದುವೆ ಆಗಿಲ್ಲ ಅಂತ ತುಂಬ ಜನ ನೊಂದ್ಕೊಂಡು ಹೇಳ್ಕೊತಾರೆ. ಸೊ ಏನು ಮಾಡೋಕ್ಕಾಗಲ್ಲ. ಬಟ್ ಈಗಿನ ಸಿಚುವೇಶನ್ ಹಂಗಿದೆ. ಖಂಡಿತವಾಗ್ಲೂ ಪ್ರತಿಯೊಂದು ಹುಡುಗನಿಗೂ ಹುಡುಗಿಗೂ ಖಂಡಿತವಾಗ್ಲೂ ಮದುವೆ ಆಗತ್ತೆ. ಮದುವೆ ಅನ್ನೋ ಒಂದು ಭಾಗ್ಯ ಇದ್ದೇ ಇರುತ್ತೆ. ಆ ಬ್ರಹ್ಮ ಬರೆದಿದ್ದಾನೆ ನಿಮ್ಮ ಹಣೆ ಬರದಲ್ಲಿ ಅಂದರೆ ಖಂಡಿತವಾಗ್ಲೂ ನಿಮಗೆ ಮದುವೆ ಯೋಗ ಇದ್ದೇ ಇರುತ್ತೆ. ಮದುವೆ ಖಂಡಿತವಾಗ್ಲೂ ಆಗೇ ಆಗುತ್ತೆ. ದಯವಿಟ್ಟು ಎಷ್ಟೋ ಜನ ಗಂಡ್ಮಕ್ಳು ನನಗೆ ಮೆಸೇಜ್ ಮಾಡಿದ್ದೀರಿ, ಎಷ್ಟೋ ಜನ ನನಗೆ ಕಾಲ್ ಮಾಡಿ ನಿಮ್ಮ ಕಷ್ಟನ ತೋಡ್ಕೊಂಡಿದ್ದೀರ. ದಯವಿಟ್ಟು ಬೇಜಾರಾಗಬೇಡಿ. ಸೊ ಸಮಯ, ಸಂದರ್ಭ, ಸಿಚುವೇಶನ್ನು ಇದಕ್ಕೆಲ್ಲದಕ್ಕೂ ಈ ಥರ ಒಂದು ಪರಿಸ್ಥಿತಿ ಬಂದೇ ಬರುತ್ತೆ. ಸೊ ಎಲ್ಲರಿಗೂ ನನ್ನ ತಂಗಿ ಮದುವೆಗೆ ಆದಷ್ಟು ವಿಶ್ ಮಾಡಿ, ನಿಮ್ಮ ಆಶೀರ್ವಾದ ನಿಮ್ಮ ಕಡೆಯಿಂದನೂ ಹರಕೆ ಇದು ಮಾಡೋದು. ಮತ್ತು ಇವಾಗ ಏನು ನಾವು <laughs> ಇವಾಗ ಈ ಮದುವೆ ಮಾಡಿದ್ದೀವಿ. ಸೊ ಈ ಮದುವೆಲಿ ಏನಂತೇಳಿದ್ರೆ ಬಹುಪಾಲು ಗಂಡು ಖರ್ಚು ಮಾಡಿರೋದು. ಯಾಕೆಂದರೆ ನಾವು ಸ್ವಲ್ಪ ಪಾಲು ಮಾತ್ರ ನಾವು ಹೆಣ್ಣು ಮನೆಯವ್ರು ಖರ್ಚು ಮಾಡಿದ್ದೀವಿ. ತುಂಬ ಖುಷಿ ಅನಿಸುತ್ತೆ. ಯಾಕೆಂತೇಳಿದ್ರೆ ಈ ಒಂದು ಭಾಗ್ಯ ಎಷ್ಟೋ ಜನಕ್ಕೆ ಇವಾಗ ಒದಗ್ತಾ ಇದೆ. ಯಾಕೆಂದರೆ ಎಲ್ಲ ಗಂಡು ಮಕ್ಕಳೇ ಖರ್ಚು ಮಾಡಿ ಮದುವೆ ಮಾಡ್ಕೊತಾ ಇದ್ದಾರೆ. ಸೊ ಅದರಿಂದ ಹೆಣ್ಣೆತ್ತವ್ರಿಗೆ ಸ್ವಲ್ಪ ಹೊರೆ ಕಡಿಮೆ ಆಗ್ತಾಯಿದೆ ಅಲ್ವಾ? ಇದು ನಿಮ್ಮ ಮನೇಲಿ ಯಾರ ಮನೇಲಾದ್ರು ಆ ಥರ ಆಗಿದ್ದರೆ ಪ್ರಸಂಗಗಳು ದಯವಿಟ್ಟು ಕಮೆಂಟಲ್ಲಿ ಹಾಕಿ. ಆದಷ್ಟು ವಧುವರರಿಗೆ ಆಶೀರ್ವಾದ ಮಾಡಿ. ನಿಮ್ಮೆಲ್ಲರ ಆಶೀರ್ವಾದ ಆ ಜೋಡಿ ಮೇಲೆ ಸದಾ ಇರಲಿ. ಖುಷಿ ಖುಷಿಯಾಗಿ ಲೈಫ್ ಲಾಂಗ್ ಎಂಜಾಯ್ ಮಾಡಿಕೊಂಡು, ಜಗಳ ಆಡಿಕೊಂಡು, ಕಿತ್ತಾಡ್ಕೊಂಡು ಜೀವನ ನಡೆಸಲಿ. ಯಾಕೆಂದರೆ ನಾನು ಕಣ್ಮರೆ ಆಗಿದ್ದೆ. ಸೊ ಯಾಕೆಂದರೆ ನಂಗೆ ತಾಳಿ ಕಟ್ಟುತ್ತಾ ಇದ್ದೆ, ಗೊಳೋ ಅಂತ ಅಳ್ತಾ ಇದ್ದೆ ನಾನಂತೂ. ನನಗೆ ಅದೇನೋ ನನಗೆ ಇವಳಲ್ಲೂ ಅಷ್ಟೇ, ನನ್ನ ಇನ್ನೊಬ್ಬ ತಂಗಿ ಅವಳದ್ರಲ್ಲೂ ಅಷ್ಟೇ ಗೊಳೋ ಅಂತ ಅಳ್ತಾ ಇದ್ದೆ. ನನಗೆ ಯಾಕೋ ಅಳು ತಡೆಯೋಕ್ಕೆ ಆಗಲಿಲ್ಲ. ನಾನು ಅಲ್ಲಿ ಜಾಗದಲ್ಲಿ ಕಾಣಿಸ್ತಾನೇ ಇಲ್ಲ, ಅಲ್ಲಿಗೆ ಬರಲೇ ಇಲ್ಲ ನಾನು. ಆ ಇದ್ರ ಹತ್ರಕ್ಕೆ ಕಣ್ಮರೆಯಾಗಿ ದೂರ ನಿಂತ್ಕೊಬಿಟ್ಟೆ. ಯಾಕಂದರೆ ನಂಗೊಂಥರ ಅಳು ತಡೆಯೋಕ್ಕಾಗಲಿಲ್ಲ. ಸೊ ತುಂಬ ಖುಷಿ ಒಂದು ಕಡೆ, ಒಂದು ಕಡೆ ದುಃಖ. ಯಾಕಂದರೆ ನಮ್ಮನ್ನು ಬಿಟ್ಟು ಹೋಗ್ತಿದ್ದಾಳೆ ಅಂತ.
ಲೈಫಲ್ಲಿ ಹೆಣ್ಮಕ್ಳಿಗೆ ಮಾತ್ರ ಇದಿರೋದು. ಯಾಕಂದರೆ ಒಂದು ಮನೆ ಅಲ್ಲ, ಎರಡು ಮನೆ ಹೆಣ್ಮಕ್ಳಿಗೆ. ತವ್ರ ಮನೆ ಒಂದು, ಗಂಡನ ಮನೆ ಒಂದು. ಆದರೆ ಗಂಡು ಮಕ್ಳಿಗೆ ಮಾತ್ರ ಒಂದೇ ಮನೆ, ಹೆಣ್ಮಕ್ಳಿಗೆ ಎರಡು ಮನೆ ಇದ್ದೇ ಇರುತ್ತೆ. ಸೊ ಆದಷ್ಟು ಎಲ್ಲ ತಂದೆ ತಾಯಿಗಳಿಗೆ ತಮ್ಮ ಮಗಳನ್ನ ಕಳಿಸ್ಬೇಕಾದ್ರೆ ತುಂಬ ದುಃಖ ಇರುತ್ತೆ. ಸೊ ಆದಷ್ಟು ಧೈರ್ಯ ಕೊಟ್ಟೇ ಕೊಡ್ತಾರೆ. ತುಂಬ ಖುಷಿ ಅನಿಸುತ್ತೆ. ಬನ್ನಿ, ಇನ್ನು ಮುಂದಿನ ಶಾಸ್ತ್ರಗಳು ಮತ್ತು ಕನ್ಯಾದಾನ ಮಾಡುವಂಥದ್ದು. ಈ ಪುಣ್ಯ ಎಷ್ಟೋ ಜನಕ್ಕಿರಲ್ಲ, ಸಾವಿರಾರು ಜನ ಬಂದು ಕನ್ಯಾದಾನ ಮಾಡಿರ್ತಾರೆ. ಸೊ ಎಲ್ಲ ಹೆಣ್ಮಕ್ಳು ಸುಖವಾಗಿ ಬದುಕಲಿ ಅನ್ನೋದೇ ನನ್ನ ಒಂದು ಆಶೀರ್ವಾದ ಅಷ್ಟೆ.
ಅಕ್ಕ ನೋಡಿ, ಇಲ್ಲಿ ಬಟ್ಟೆ ಇಟ್ಕೊಂಡಿರೋರು ಮೇಡಮ್, ಸ್ವಲ್ಪ ಹಿಂದೆ ಬನ್ನಿ ನೀವು. ಸರ್ ಇರಿ ಇರಿ ಮೇಡಮ್, ಬನ್ನಿ, ಓಡೆ ಬನ್ನಿ. ಅಷ್ಟು ದೂರ ದೂರದಿಂದ ಮಾಡಿದ್ರೆ ಹೆಂಗೆ ಹೇಳಿ, ಆರಾಮಾಗಿ ಮಾಡಿ. ನೋಡಿ ಈ ಕಡೆ ನೋಡಿ, ಎಲ್ಲ ಈ ಕಡೆ ನೋಡಿ. ವಿಡಿಯೋ ಬೇಡವಾ? ಇರಿ ಅಣ್ಣ, ಹೋಗ್ಬಿಡ್ಲಿ. ಅವ್ರು ಹೋದ್ಮೇಲೆ ಹಾಕಿ, ಅವ್ರು ಹೋದ್ಮೇಲೆ. ಮೇಡಮ್ ಮುಂದೆ ನೋಡ್ತಾ ಇರಿ. ಅವ್ರು ವೈಡಿಗೆ ಬಿಡಿ ಯಾರನ್ನ ಅಷ್ಟೇ
ಸರ್, ಸ್ವಲ್ಪ ಸ್ಟ್ರಾಂಗ್ ಆಗ್ಬೇಕು ಏನಾದ್ರು ಹೇಳೋ ಮತ್ತೆ.
ಸರ್, ಬೇಜಾರು ಮಾಡ್ಕೊಂಡ್ಬಿಡ್ತಾರೆ ಸರ್, ಜೋರಾಗಿ ಮಾತಾಡಿದ್ರೆ. ಮೇಡಮ್ ಇರಿ, ಸಣ್ಣ ಸಣ್ಣ ಹಾಕೊಳ್ತಾರೆ, ಮಖಗಳೇ ಕಾಣಲ್ಲ. ಸಣ್ಣ ಸಣ್ಣ ಹಾಕ್ಬಿಟ್ಟು ಹೋಗ್ಬಿಡ್ತೀರಾ. ಅಕ್ಕ ಕೈ ಬಿಡಿ ಅಕ್ಕ, ಚೇರ್ ಮೇಲೆ ಬನ್ನಿ ಅಕ್ಕ, ಸೆಂಟ್ರ್ ಬನ್ನಿ, ಸೆಂಟ್ರ್ ಬನ್ನಿ. ಆಯ್ತಕ್ಕ, ಮುಂದೆ ನೋಡ್ತಾ ಇರಿ, ಮುಂದೆ ನೋಡ್ತಾ ಇರಿ. ಇರಿ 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 ಅಣ್ಣ, ಅರ್ಜೆಂಟ್ ಯಾಕೆ? ನೋಡಿ ಬನ್ನಿ, ಹತ್ರ ಬನ್ನಿ ಈ ಕಡೆ, ಆರಾಮಾಗಿ ಹಾಕಿ.
ಬೀಳಿಸ್ಬಿಟ್ರವ್ರು ಅದನ್ನ. ಅದು ನೋಡಿದ
ಏ ಏ ಬೀಳುತ್ತೆ.
ಏಯ್ ಬಿದ್ರೆ ಹೆಂಗಾರಮ್ಮ ಅದು? ಅಯ್ಯೋ, ಆಟ ಆಡ್ತಾ ಇದಾರೆ. ಮೊನ್ನೆ ರೆಸಾರ್ಟಲ್ಲಿ ರೆಸಾರ್ಟ್ ಇದ್ರು, ತಬಕಂದ್ರ ಗಾಳಿಗೆ ಅವ್ನು ಕಲ್ಗಳು ಹಾಕಿದ, ಚಿಕ್ಕ ಚಿಕ್ಕ ಕಲ್ಲು ಹಾಕಿದಾರೆ.
ಮುಂದೆ ನೋಡಿ, ಮುಂದೆ ನೋಡಿ. ಹಾ.
ಎಲ್ಲಿ ತಡೀತಾರೆ? ಓಪನ್ ಪ್ಲೇಸಲ್ಲಿ ಹಿಂದೆಗಡೆ.
ಸಪ್ತಪದಿ, ಇದು ಸಪ್ತಪದಿ. ಇದೇನು ಅಂತ ನೋಡ್ತಾ ಇದ್ದೀರಾ? ಇದು ಸಪ್ತಪದಿಗೆ 7 ಹೆಜ್ಜೆ ಇಡೋದಕ್ಕೆ ಡಿಸೈನ್ ಮಾಡಿದ್ದಾರೆ ಹೂವಲ್ಲಿ. ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅರ್ಚಕರು. ಸೊ
ಆರ್ಟಿಫಿಷಿಯಲ್ ತಾನೇ ಇದು ಕೊಟ್ಟಿದ್ದು ನೀನು. ಎಲ್ಲ ಕೊಟ್ಟ ಹುಡುಗನ.
ಆನಲ್ಲೈತೆ.
ಇಲ್ಲೇ ಇರು, ಬಿಡು ಬಿಡು ಒಂದು ನಿಮಿಷ.
ಸೊ ಒತ್ಬೇಡ ಒತ್ಬೇಡ ಬಿಡು. ಏ ನೀನು ಅಲ್ಲೆಲ್ಲ ಒತ್ ಇದು ಮಾಡ್ತಾ ಬರ್ತದೆ.
ಕಾನೂನು
ಹಿಂಗೆ ಇಟ್ಕೊಳ್ಳಿ.
ಅದ್ ಕೊಡು, ಅದೇ ಹಾಕ್ಲಿ.
ಬಿಡು, ವಿಡಿಯೋ ಆಯ್ತಾ ಆಯ್ತಲ್ಲಿ.
ವಿಡಿಯೋ ಆಯ್ತಾ ಇಲ್ಲ?
ಚಿನ್ನದ.
ನಾನೆಲ್ಲ ಫೋಟೋ ಅನ್ಕೊಂಡೆ.
ನಿಜ.
ತಗೋ.
ಮನೆಗೆ ಬಂದು ಹೋಗೋ ನಡಿ.
ಮದುವೆ ಎಲ್ಲ ಮುಗಿತಾ ಇದ್ದಂಗೆ ಚೌಟ್ರಿನೇ ಖಾಲಿ, ಜನನೇ ಖಾಲಿ ಆಗೋಗಿರ್ತಾರೆ. ಲಾಸ್ಟಲ್ಲಿ ಕಳಿಸುವಾಗ ಬರೀ ಹೆಣ್ಣಿನ ಕಡೆಯವ್ರು ಗಂಡನ ಕಡೆಯವರು ಅಷ್ಟೇ ಮಾತ್ರ ಇರ್ತಾರೆ, ಬೇಜಾರಾಗುತ್ತೆ.
ಏ ಗಂಟಾಕಮ್ಮ, ಅದನ್ನ ಗಂಟಾಕದ ಇಟ್ಕೋದು.
ಗಂಟನ್ನ ತೊಗೊಂಡೋಗಿ ದೇವ್ರ ಮನೇಲಿ ಇಡಬೇಕು ಅವಳು. ಸೊ ನನಗೊಂಥರ ಬೇಜಾರಾಗಿತ್ತು. ಎಲ್ಲ ಸೀರೆ ಎಲ್ಲ ಚೇಂಜ್ ಮಾಡಿಬಿಟ್ಟು, ಅಮ್ಮ ಸೀರೆ ತೂಕ ಬೇರೆ ಹೊತ್ಕೊಂಡು ಸ್ವಲ್ಪ ಸೀರೆ ಬಿಚ್ಚಿ ಫ್ರೆಶ್ ಆದಮೇಲೆ ಅಲ್ಲೇ ರೆಡಿ ಆಗಿಬಿಟ್ಟೆ. ನನ್ನ ಕೈಲಿ ಆಗ್ತಾ ಇರಲಿಲ್ಲ. ಸೊ ಮುಖ ಎಲ್ಲ ಒಂಥರ ಆಗ್ಬಿಟ್ಟಿತ್ತು. ಸೊ ಎಷ್ಟೊತ್ತಿಗೆ ಹೋಗ್ತೀನೋ ಮಲ್ಕೋತೀನೋ ಅನ್ನಿಸ್ತಿತ್ತು. ನೈಟೆಲ್ಲ ನಿದ್ದೆ ಮಾಡಿಲ್ಲ, ಸಾಕಾಗೋಗಿತ್ತು ಎಲ್ಲರಿಗೂ. ನಮ್ಮಮ್ಮನೂ ಅರ್ಶಿನ ಕುಂಕುಮ ಕೊಟ್ಕೊಂಡು ಇದು ಕೊಟ್ಕೊಂಡು, ನನ್ನ ತಂಗಿಗೂ ಖುಷಿ, ಮದುವೆ ಮಾಡಿ ಓಡಿಸ್ತಾ ಇದ್ದೀರಲ್ಲ ಅವಳನ್ನ ಅಂತ. ಸೊ ನಮ್ಮದ್ರಲ್ಲಿ ಇದ್ದಿದ್ದು ಅವಳೊಬ್ಬಳೇ ಕೊನೆಯವಳು. ಸೊ ಅವಳನ್ನ ಮದುವೆ ಆಗಬೇಕಿತ್ತು. ಮದುವೆ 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 ಅಂತ ಕುಣಿದು ಕುಣಿದು ಕುಣಿದು, ಸೊ ಅಂತೂ ಇಂತೂ ಮದುವೆ ಮಾಡಿ ಮುಗಿಸ್ಬಿಟ್ಟು. ಸೊ ತುಂಬ ಖುಷಿ ಅನಿಸುತ್ತೆ, ಒಂದು ಕಡೆ ದುಃಖ, ಏನು ಮಾಡೋಕ್ಕಾಗಲ್ಲ.
ಅಲ್ಲಿ ಮದುವೆ ಮುಗಿಸ್ಕೊಂಡು ನಂತರ ಮನೆಗೆ ಬಂದು ಮನೇಲಿ ಮುದ್ದೆ ಉಪ್ಸಾರೆಲ್ಲ ಮಾಡಿದರು. ನೈಟು ಚೆನ್ನಾಗಿ ತಿಂದ್ಕೊಂಡು ಮಲಗಿದ್ದು. ಬೆಳಗ್ಗೆ ಎದ್ದು ನಾನು ಅಲ್ಲಿಂದ ಹೊರಟೆ ಬೆಂಗಳೂರಿಂದ. ನಮ್ಮಮ್ಮ ಅರ್ಶಿನ ಕುಂಕುಮ ಕೊಟ್ಟರು. ಸೊ ಅರ್ಶಿನ ಕುಂಕುಮ ತೊಗೊಂಡು ಹೊರಟೆ. ಅಪ್ಪ ಅಮ್ಮನ ಕಾಲು ಬಿದ್ದು ಆಶೀರ್ವಾದ ಪಡ್ಕೊಂಡು, ಏಕೆಂದರೆ ಹೆಣ್ಮಕ್ಳು ಅಂದಮೇಲೆ ಹೋಗಲೇಬೇಕು, ಗಂಡನ ಮನೇಲಿ ಬಾಳಲೇಬೇಕು, ಏನೂ ಮಾಡೋಕ್ಕಾಗಲ್ಲ. ಕೊಟ್ಟ ಹೆಣ್ಣು ಕುಲಕ್ವರೆಗೂ. ಈಗ ಅವಳು ಹೋಗಿದ್ದಾಳೆ, ನಾನು ಹೋಗ್ತಿದ್ದೀನಿ. ಸೊ ನನ್ನ ತಮ್ಮಂದಿರಷ್ಟೇ ಮನೇಲಿ ಖುಷಿ.